ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಯ ಅಂತಿಮ ಕ್ಲೈಮ್ಯಾಕ್ಸ್ ಸಂಚಿಕೆಗಳು ಬರ್ತದೆ. ಇನ್ನೆರಡು ಎಪಿಸೋಡ್ನಲ್ಲಿ ಕತೆಗೆ ಅಂತಿಮ ವಿದಾಯ ಸಿಗ್ತದೆ. ಹಾಗಿದ್ರೆ ಅಂತಿಮ ಕ್ಲೈಮ್ಯಾಕ್ಸ್ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ದತ್ತಾಬಾಯಿನ ಟ್ರ್ಯಾಪ್ ಮಾಡ್ತಾರೆ. ದತ್ತಾಬಾಯಿನ ಟ್ರ್ಯಾಪ್ ಮಾಡಿ ಶರು ಮತ್ತು ಕರೀಂ ಇಬ್ಬರು ಕೂಡ ಸೇರ್ಕೊಂಡಿದ್ದ ದತ್ತಾಬಾಯಿನ ಎಲ್ಲೋ ಬಂಧಿಸಿಟ್ಟಿದ್ದಾರೆ. ಬಟ್ ಎಲ್ಲಿ ಏನು ಅಂತ ಗೊತ್ತಾಗ್ತಿಲ್ಲ. ಬಟ್ ಇಲ್ಲಿ ಬಜರಂಗಿ ಬಂದಿದ್ದೆ, ಸೈಲೆಂಟ್ ಮತ್ತು ಬಜರಂಗಿ ಇಬ್ಬರು ಕೂಡ ಬಂದು ಇಲ್ಲಿ ದೃಷ್ಟಿ ಹತ್ರ ಆ ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಿದ್ದಾರೆ. ಬಜರಂಗಿ ಅಲ್ಲಿ ಹೋಗಿದ್ದೆ, ಏನಾಯಿತು, ಏನು ಕತೆ, ಯಾವ ರೀತಿ ದತ್ತಾಬಾಯಿ ಲಾಕ್ ಆದ ಎಲ್ಲವನ್ನ ಕೂಡ ತಿಳ್ಕೊಂಡು ಇಲ್ಲಿ ಸೈಲೆಂಟ್ಗೆ ಆ ಒಂದು ವಿಷಯವನ್ನು ಡಾಕ್ಯುಮೆಂಟ್ ಸಮೇತ ಕಳಿಸಿದ್ದಾರೆ. ಅದೇ ಡಾಕ್ಯುಮೆಂಟ್ಸ್ನ ತಗೊಂಡು ಸೈಲೆಂಟ್ ದೃಷ್ಟಿ ಮತ್ತು ಕಿಶೋರ್ ಅವ್ರ ಮುಂದೆ ಬರ್ತಾರೆ. ಬಂದಿದ್ದೆ ದತ್ತ ಇದು ಬಜರಂಗಿ ಅಲ್ಲಿ ಹೋಗಿ ಎಲ್ಲವನ್ನ ಕೂಡ ತಿಳ್ಕೊಂಡು ಕಳಿಸಿದ್ದಾನೆ. ಶಕ್ತಿ ಸಾರಿ ಶರು ಮತ್ತು ಆ ಕರೀಂ ಇಬ್ಬರು ಕೂಡ ಸೇರಿಕೊಂಡು ದತ್ತಾಬಾಯಿನ ಯಾವ ರೀತಿಯಲ್ಲಿ ಟ್ರ್ಯಾಪ್ ಮಾಡಿ ಬಂಧಿಸಿದ್ರು ಅನ್ನೋದ್ರು ಎಲ್ಲ ಡೀಟೇಲ್ಸ್ ಕೂಡ ಇಲ್ಲಿದೆ ಅಂತ ಹೇಳ್ತಾರೆ. ಜೊತೆಗೆ ನೂರು ಬಾರಿ ಕಾಲ್ ಹೋಗಿದೆ ಕರೀಮಿಂದ ಶರುಗೆ. ಖಂಡಿತ ಇಲ್ಲೇ ಗೊತ್ತಾಗ್ತದೆ. ಇದಕ್ಕಿಂತ ಮತ್ತೆ ಇನ್ಯಾವ ಪ್ರೂಫ್ ಬೇಕು? ಖಂಡಿತವಾಗ್ಲೂ ಇದರಿಂದ ಇರ್ತಕ್ಕಂಥದ್ದೇ ಕರೀಂ ಮತ್ತು ಶರು ಅನ್ನೋದು ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತದೆ ಅಂದಾಗ ಹೌದು, ಇದನ್ನ ಇಟ್ಕೊಂಡು ನಾವು ಇನ್ನೂ ಕೂಡ ಏನೂ ಮಾಡೋಕ್ಕಾಗಲ್ಲ, ಇದ್ರ ಜೊತೆಗೆ ಬೇರೆನೂ ಕೂಡ ನಾವು ಎಲ್ಲವನ್ನ ಕೂಡ ಕಲೆಕ್ಟ್ ಮಾಡಬೇಕಾಗತ್ತೆ ಅಂತ ಹೇಳಿ ಇಲ್ಲಿ ದೃಷ್ಟಿ ಹೇಳ್ತಾಳೆ. ತದನಂತರ ಇಲ್ಲಿ ದೃಷ್ಟಿ ಮತ್ತು ಕಿಶೋರ್ ಇಬ್ಬರು ಕೂಡ ಅಂದ್ಕೊಂಡಾಗ ಇಲ್ಲಿ ಶರು ರೂಮ್ಗೆ ಹೋಗಿ ಇನ್ನೇನಾದರೂ ಕ್ಲೂ ಸಿಗತ್ತಾ ಅನ್ನೋದ್ರ ಬಗ್ಗೆ ಚೆಕ್ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೋತಾರೆ. ಅದೇ ಕಾರಣಕ್ಕೆ ಕಿಶೋರ್ ಹೋಗಿದ್ದೆ ಶರು ಹತ್ರ ಆ ಒಂದು ಪಟ್ಟಾಭಿಷೇಕದ ಬಗ್ಗೆ ಮಾತನಾಡೋಕೆ ಮುಂದಾಗ್ತಾರೆ. ಏನು ಮಾಡೋಕ್ಕಾಗತ್ತೆ, ಪಟ್ಟಾಭಿಷೇಕ ಮಾಡ್ಕೊಳ್ಳೇಬೇಕಾಗತ್ತೆ, ಹಾಗಂದ ಮಾತ್ರಕ್ಕೆ ಸುಮ್ಮನೆ ಬಿಡೋಕ್ಕಾಗತ್ತಾ? ಸುಮ್ಮನೆ ಇದ್ರೆ ಆಮೇಲೆ ಎಲ್ಲ ಕೆಲಸಗಳು ಕೂಡ ಹೇಗೆ ನಡೆಯುತ್ತೆ? ದತ್ತ ಏನೂ ಇನ್ನಿಲ್ಲ, ದೃಷ್ಟಿ ಕೂಡ ಆ ಒಂದು ಕಣ್ಣೀರಲ್ಲೇ ಇದ್ದಾಳೆ, ಆ ಒಂದು ನೋವಲ್ಲೇ ಇದ್ದಾಳೆ. ಅಂಥದ್ರಲ್ಲಿ ನಾವೀಗ ಸುಮ್ಮನೆ ಕೂತ್ಕೊಂಡ್ರೆ ಆಗತ್ತೆ? ಎಲ್ಲವನ್ನ ಕೂಡ ನೋಡ್ಕೊಳ್ಳೋಕೆ ಒಬ್ರು ಬೇಕಾಗತ್ತಲ್ವ? ಅದೇ ಕಾರಣಕ್ಕೆ ನಾನು ಪಟ್ಟಾಭಿಷೇಕ ಮಾಡ್ಕೋತಿದ್ದೀನಿ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಕಿಶೋರ್ ಆ ಕಡೆ ದೃಷ್ಟಿನ ನೋಡ್ತಿದ್ದಾರೆ, ಈ ಕಡೆ ದೃಷ್ಟಿ ಶರು ರೂಮ್ ಒಳಗಡೆ ಹೋಗಿದೆ, ಕಬೋರ್ಡನ್ನ ಚೆಕ್ ಮಾಡ್ತಿದ್ದಾಳೆ. ಇತ್ತ ಕಡೆ ಆ ದೃಷ್ಟಿ ಏನು ಮಾಡ್ಕೋತಾಳೆ, ಆ ದೃಷ್ಟಿ ನನ್ನನ್ನು ಏನೂ ಮಾಡ್ಕೊಳಕ್ ಆಗೋದಿಲ್ಲ ಅಂತ ಶರು ಹೇಳ್ತಿದ್ರೆ, ಆ ಕಡೆ ಕಿಶೋರ್ ಅವರು ಏನು ಅನ್ಕೋತಿದ್ಯಾ ಶರು ನೀನು, ದೃಷ್ಟಿ ಏನೂ ಮಾಡ್ಕೊಳಕ್ಕಾಗಲ್ವಾ, ನಿನ್ನನ್ನು ಹೇಗೆ ಕೆಟ್ಟಾಗೆ ಬೀಳಿಸ್ತಾಳೆ ಅನ್ನೋದನ್ನ ನೋಡ್ತಾ ಇರುವಂತ ಮನಸ್ಸಲ್ಲೇ ಅನ್ಕೋತಾರೆ. ನಂತರ ಇಲ್ಲಿ ಕಿಶೋರ್ ಮತ್ತೆ ಶರು ಮಾತನಾಡ್ತಿರ್ತಾರೆ. ಆ ಕಡೆ ದೃಷ್ಟಿ ಹೋಗಿದೆ, ಕಬೋರ್ಡನ್ನು ಓಪನ್ ಮಾಡ್ತಾಳೆ, ಎಲ್ಲ ಫೈಲ್ಗಳನ್ನ ಕೂಡ ಹುಡುಕ್ತಿದ್ದಾಳೆ, ಏನಾದರೂ ಕ್ಲೂಸ್ ಸಿಗ್ಬಹುದಾ ಅಂತ. ಅದೇ ರೀತಿ ಹುಡುಕ್ಬೇಕಿದ್ರೆ ಒಂದಿಷ್ಟು ಕ್ಲೂಸ್ಗಳು ಸಿಗುತ್ತೆ. ಅದನ್ನು ನೋಡಿದ್ರೆ ನಿಜವಾಗ್ಲೂ ಕೂಡ ದೃಷ್ಟಿ ಅಚ್ಚರಿ ಆಗ್ತಿದ್ದಾಳೆ. ಯಾಕಂದರೆ ಅಲ್ಲಿ ಸಿಕ್ಕಂಥ ಆ ಒಂದು ದುಡ್ಡಿನ ಟ್ರಾನ್ಸಾಕ್ಷನ್ ಅಷ್ಟರ ಮಟ್ಟಿಗಿರುತ್ತೆ. ಅದರ ಜೊತೆ ಕರೀಮನ ಆ ಒಂದು ಲಾಕೆಟ್ ಕೂಡ ಸಿಗತ್ತೆ. ಇದು ಕರೀಮ್ದಲ್ವಾ, ಅವತ್ತು ನನ್ನ ಕಿಡ್ನಾಪ್ ಮಾಡಿದಾಗ ಕರೀಮ್ ಕೈಯಲ್ಲಿ ಇದೇ ಅಲ್ವಾ ಇದ್ದಿದ್ದು, ಹಾಗಿದ್ರೆ ಕರೀಮ್ ಮತ್ತು ಶರು ಚಿಕ್ಕಮ್ಮ ಇಬ್ಬರು ಕೂಡ ನಡುವೆ ಏನೋ ಇದೆ, ಏನೋ ಮಾಡ್ತಿದ್ದಾರೆ ಅನ್ನೋದು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಗೊತ್ತಾಗ್ತದ ಅಂತ ಅಂದ್ಕೊಂಡಿದ್ದೆ. ಅಲ್ಲಿಂದ ಹೊರಡೋಕೆ ನೋಡ್ತಾಳೆ. ಬಟ್ ಆ ಹೊರಡೋ ಟೈಮಲ್ಲಿ ಅಲ್ಲೇ ಇದ್ದಂಥ ಯಾವುದೋ ಒಂದು ಪಾಟನ್ನು ಬೀಳಿಸ್ಬಿಡ್ತಾಳೆ. ಇದರಿಂದ ಶರು ಏನಾಯಿತು, ಯಾಕೆ ಬಿತ್ತು ಅಂತ ಅಂದ್ಕೊಂಡು ಒಳಗಡೆ ಬರ್ತಿರ್ತಾಳೆ. ಎಲ್ಲಿ ದೃಷ್ಟಿನ ನೋಡ್ಬಿಡ್ತಾಳೋ ಅಂತ ಅಂದ್ಕೊಂಡಂತ ಆ ಕಿಶೋರ ಶರು ಅಂತ ಹೇಳಿ ಹೋಗಿ ಹಗ್ ಮಾಡೇ ಬಿಡ್ತಾರೆ. ಎಂದೂ ಮಾಡದಿರೋ ಕಿಶೋರ್ ಈ ರೀತಿ ಹಗ್ ಮಾಡಿದ್ದು ಶರುಗೆ ತುಂಬಾ ಅಚ್ಚರಿ ತರಿಸ್ತದೆ. ಅಷ್ಟರಲ್ಲಿ ದೃಷ್ಟಿನ ಹೊರಟೋಗ್ಬಿಡು ಅಂತ ಹೇಳಿ ಕಣ್ಸನ್ನೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ದೃಷ್ಟಿ ಕೂಡ ಹಾಗೆ ಹೋಗ್ಬಿಡ್ತಾಳೆ. ಬಟ್ ಶರುಗೆ ಯಾವುದೇ ರೀತಿಲೂ ಗೊತ್ತಾಗೋದಿಲ್ಲ. ನಂತರ ಇದೇನಿದು ಕಿಶೋರ್, ಏನಿದು ಈ ರೀತಿ ಅಂತ ಹೇಳಿದಾಗ ನನ್ನ ಹೆಂಡತಿಗೆ ಪಟ್ಟಾಭಿಷೇಕ ಆಗ್ತದೆ ಅಂದರೆ ನನಗೂ ಕೂಡ ಖುಷಿ ತಾನೆ, ಖುಷಿ ಪಡ್ದೆ ಹೇಗಿರಲಿ, ಅದಕ್ಕೋಸ್ಕರ ಕಂಗ್ರ್ಯಾಚುಲೇಷನ್ ಹೇಳ್ತಿದ್ದೀನಿ ಶರು ಅಂತ ಹೇಳಿ ಹೊರಟೇ ಬಿಡ್ತಾರೆ. ಏನಪ್ಪ ಇದು, ಕಿಶೋರ್ ಯಾವತ್ತೂ ಕೂಡ ಈ ರೀತಿ ಬಿಹೇವ್ ಮಾಡಿದಲ್ಲ, ನಾನು ಮಾಡೋ ಕೆಲಸ ಯಾವುದೂ ಅವನಿಗೆ ಇಷ್ಟನೇ ಇರ್ತಿರ್ಲಿಲ್ಲ, ಯಾವಾಗಲೂ ಕೊಂಕು ಮಾತಾಡ್ತಿದ್ದ, ಬೇರೆ ರೀತಿನೇ ಹೇಳ್ತಿದ್ದ. ಆದರೆ ಇವತ್ತು ನೋಡಿದ್ರೆ ಈ ರೀತಿಯಾಗಿ ನಡ್ಕೋತಿದ್ದಾನೆ. ನಿಜವಾಗ್ಲೂ ಇದೆಲ್ಲ ಅನುಮಾನ ತರಿಸ್ತಿದ್ಯಲ್ಲ. ಅಯ್ಯೋ, ಅನುಮಾನ ಪಡುವುದ್ರಲ್ಲಿ ಏನಿದೆ, ನಾಳೆ ಪಟ್ಟಾಭಿಷೇಕ ಆಗ್ತದೆ, ದತ್ತಾಬಾಯಿ ಕೊನೆಗೂ ಸತ್ತು ಹೋಗಿದ್ದಾನೆ, ಇನ್ನೇನು ಮಾಡ್ಕೋತಾನೆ, ಇದಕ್ಕೆಲ್ಲ ನಾನೇ ಒಡತಿ ಅಂತ ಗೊತ್ತಲ್ಲ, ಅದೇ ಕಾರಣಕ್ಕೆ ಏನೂ ಮಾಡ್ಕೊಳ್ಳೋಕ್ಕಾಗ್ದೆ ನನ್ನ ಹತ್ರನೇ ಎಲ್ಲದಕ್ಕೂ ಬರಬೇಕು ಅಂತ ಈಗಿಂದಾನೇ ಪೂಸಿ ಹೊಡಿತಿದ್ದಾನೆ ಅನ್ಸುತ್ತೆ ಅಷ್ಟೇ ಅಂತ ಅನ್ಕೋತಾಳೆ ಶರು. ನಂತರ ಈ ಕಡೆ ಕಿಶೋರ್ ಮತ್ತು ದೃಷ್ಟಿ ಇಬ್ಬರು ಕೂಡ ಭೇಟಿ ಆಗ್ತಾರೆ. ಏನಿದು ದೃಷ್ಟಿ, ಇನ್ನೇನು ಸಿಕ್ಕಾಕೊಂಡ್ಬಿಡ್ತಿದ್ವಲ್ಲ, ಏನು ಮಾಡಬೇಕಿತ್ತು ಸಿಕ್ಕಿದಿದ್ರೆ ಅಂದಾಗ, ಅಯ್ಯೋ ಅಣ್ಣ ನನಗೆ ಗೊತ್ತಾಗಲಿಲ್ಲ, ನಿಮಗೆ ಇಲ್ಲೊಂದು ಫೈಲ್ ಇದೆ ನೋಡಿ, ಇದರಲ್ಲಿ ಎಷ್ಟು ದುಡ್ಡು, ಕೋಟಿ ಕೋಟಿ ದುಡ್ಡು ಟ್ರಾನ್ಸಾಕ್ಷನ್ ಆಗಿದೆ, ಶರು ಅಕ್ಕ ಎಷ್ಟು ಕೋಟಿ ದುಡ್ಡನ್ನು ಟ್ರಾನ್ಸಾಕ್ಷನ್ ಮಾಡಿದ್ದಾರೆ ಅನ್ನೋದನ್ನು ನೆನಪು ಮಾಡಿಕೊಂಡ್ರೆ ತುಂಬಾ ಅಚ್ಚರಿ ಆಗುತ್ತೆ ಅಂದಾಗ ಅದನ್ನು ನೋಡ್ದಂಥ ಕಿಶೋರ್ ಅವ್ರಿಗೂ ಕೂಡ ಅನಿಸುತ್ತೆ, ಹೌದು ಇಷ್ಟೊಂದೆಲ್ಲ ದುಡ್ಡು ಟ್ರಾನ್ಸಾಕ್ಷನ್ ಆಗಿದೆಯಲ್ಲ, ಹೇಗಿದ್ದೆಲ್ಲ ಸಾಧ್ಯ, ಇಷ್ಟು ಮಟ್ಟಿಗೆ ಮೋಸ ಮಾಡ್ತಾಳೆ ಇವಳು ಅಂತ ಹೇಳಿ ಕಿಶೋರ್ ಕೂಡ ಅನ್ಕೋತಿದ್ದಾರೆ. ಜೊತೆಗೆ ಎಲ್ಲ ಸಾಕ್ಷಿಗಳನ್ನ ಕೂಡ ಕಲೆ ಹಾಕ್ತಿದ್ದಾರೆ. ನಂತರ ಇಲ್ಲಿ ದೃಷ್ಟಿ ಕಣ್ಣೀರು ಹಾಕ್ತಿದ್ದಾಳೆ ತನ್ನ ಗಂಡನ ಫೋಟೋ ಇಟ್ಕೊಂಡು. ದೊರೆ, ಇವತ್ತು ನಾನು ಚೆನ್ನಾಗಿದ್ದೀನಿ, ನನ್ನ ಲೈಫ್ ಚೆನ್ನಾಗಾಯಿತು ಅಂದರೆ ಉಳ್ಳಾಗಡ್ಡಿಯಿಂದ ನನ್ನ ಕಾಪಾಡಿದ್ದು ನೀವು, ನನ್ನ ಬದುಕನ್ನೇ ತಿರುಗಿ ಕೊಟ್ಟು ನೀವು, ನಿಮ್ಮನ್ನು ನೋಡಿದಾಗಲೇ ನೀವು ನನ್ನವರು ಅಂತ ಅನ್ನಿಸ್ಬಿಡ್ತು. ನೀವು ಕೂಡ ನನ್ನನ್ನು ಕ್ಷಮಿಸಿ ದುಡ್ಡನ್ನು ತೋರಿಸಿದ್ರಿ, ನನ್ನನ್ನು ಅರ್ಥ ಮಾಡ್ಕೊಂಡ್ರಿ. ನೀವು ನನ್ನನ್ನು ಎಷ್ಟು ಪ್ರೀತಿ ಮಾಡಿ ಅರ್ಥ ಮಾಡ್ಕೋತೀರಾ ಅನ್ನೋದು ಅದರಲ್ಲೇ ಗೊತ್ತಾಗುತ್ತೆ. ಆದರೆ ನೀವಿವತ್ತು ನನ್ನ ಕಣ್ಣ ಕಾಣದೇ ಇರ್ಬೋದು, ನಾಳೆ ಬೇರೆ ಯಾರಿಗೂ ಪಟ್ಟಾಭಿಷೇಕ ಆಗ್ತಿರ್ಬೋದು, ಆದರೆ ಖಂಡಿತ ಆ ಶರು ಚಿಕ್ಕಮ್ಮ ಏನು ಅಂದ್ಕೊಂಡು ಆ ರೀತಿ ಆಗೋದಿಲ್ಲ. ಖಂಡಿತವಾಗ್ಲೂ ನೋಡ್ತಾ ಇರಿ ಪಟ್ಟಾಭಿಷೇಕ ಯಾರಿಗಾಗುತ್ತೆ ಅಂತ. ಜೊತೆಗೆ ನೀವು ಬಂದೇ ಬರ್ತೀರಾ ಅನ್ನೋ ನಂಬಿಕೆ ನನಗಿದೆ, ಒಂದಲ್ಲ ಒಂದಿನ ಬಂದೇ ಬರ್ತೀರಾ, ಅದಕ್ಕೋಸ್ಕರ ನಾನು ಕಾಯ್ತಾ ಇರ್ತೀನಿ ಅಂತ ದೃಷ್ಟಿ ಅನ್ಕೋತಿದ್ದಾಳೆ. ಜೊತೆಗೆ ನೀವು ಬರೋ ತನಕ ಎಲ್ಲವನ್ನ ಕೂಡ ಸರಿಯಾಗಿರೋ ರೀತಿ ನಾನು ನೋಡ್ಕೋತೀನಿ ಅಂತ ಹೇಳ್ತಾಳೆ. ಇದೆಲ್ಲದರ ಜೊತೆಗೆ ಆತ ಕಡೆ ಎಲ್ಲರನ್ನ ಕೂಡ ಕರೀತಾರೆ ಶರು, ಎಲ್ಲರನ್ನ ಕೂಡ ಕರೆದಿದ್ದ ನಾಳೆ ಪಟ್ಟಾಭಿಷೇಕ ಇರೋದ್ರಿಂದಾಗಿ ನೀವು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕಾಗತ್ತೆ ಸಂಪ್ರದಾಯಬದ್ಧವಾಗಿ. ಕಿಶೋರ್ ನನ್ನ ಪರವಾಗಿ ಹೋಗ್ತಾರೆ, ನಾನು ಹೋಗೋದಿಲ್ಲ, ಯಾಕಂದರೆ ಇಲ್ಲಿ ಎಲ್ಲ ಗೆಸ್ಟ್ಗಳು ಕೂಡ ಬರ್ತಾರಲ್ವ, ಅದಕ್ಕೋಸ್ಕರನೇ ಎಲ್ಲರನ್ನ ಕೂಡ ಇನ್ವೈಟ್ ಮಾಡಬೇಕಾಗತ್ತೆ, ಅವ್ರು ಎಲ್ಲರನ್ನು ಹೋಸ್ಟ್ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ.
ಹೆಂಡತಿ ಪೂಜೆ ಮಾಡಿದ್ರೆ ಗಂಡಂಗೆ ಅರ್ಧ ಅಂತ ಹೇಳಿದ್ಮೇಲೆ ಗಂಡ ಪೂಜೆ ಮಾಡಿದ್ರೆ ಅದರಲ್ಲಿ ಅರ್ಧ ಹೆಂಡತಿಗೂ ಕೂಡ ಸಿಗತ್ತಲ್ವ, ಕಿಶೋರ್ ನೀವೇ ಹೋಗ್ಬಿಡಿ ಅಂತಾರೆ. ಈ ಕಡೆ ದೃಷ್ಟಿ ನೀನು ಕೂಡ ಹೋಗಬೇಕಾಗುತ್ತೆ ಅಂದಾಗ, ಇಲ್ಲ ನಾನು ಹೋಗೋದಿಲ್ಲ, ನಾನು ಯಾಕೆ ಹೋಗಬೇಕಾಗಿದೆ, ನಾನು ಹೋಗೋದಿಲ್ಲ, ನನಗೇನು ಇಷ್ಟ ಇರೋ ಕೆಲಸನ ಇದು ಹೋಗೋದಕ್ಕೆ ಅಂತ ದೃಷ್ಟಿ ಹೇಳ್ತಾಳೆ. ಬಟ್ ಆದರೂ ಕೂಡ ದೃಷ್ಟಿ ಕೂಡ ಹೋಗೋ ರೀತಿನೇ ನಟಿಸ್ತಾಳೆ. ಅತ್ತ ಕಡೆ ಸೀಮಾ ಕರೀಮ್ಗೆ ಕಾಲ್ ಮಾಡಿದೆ, ಕರೀಮ್ ನನ್ನ ಕರ್ಕೊಂಡು ಹೋಗ್ಬಿಡು, ಅರ್ಜೆಂಟ್ ಏನಿಲ್ಲ, ಆದರೆ ಇಲ್ಲಿ ಇದ್ಕೊಂಡು ಏನು ಮಾಡಲಿ, ನನಗೆ ಇದು ಕನ್ಫ ಕಂಫರ್ಟಬಲ್ ಆಗ್ತಿಲ್ಲ, ದತ್ತ ಕೂಡ ಉಳ್ಕೊಂಡಿಲ್ಲ ಅಂದಮೇಲೆ ನಾನು ಏನು ಮಾಡಲಿ ಇಲ್ಲಿ, ಅದಕ್ಕೆ ದುಬೈಗೆ ಬಂದುಬಿಡ್ತೀನಿ ನಾನು ನಿನ್ನ ಜೊತೆ ಅಂತ ಹೇಳಿದಾಗ ಸರಿ ಆಯಿತು ನಾನು ಕರ್ಕೊಂಡು ಹೋಗ್ತೀನಿ ಅಂತಾರೆ. ಎಲ್ಲಿ ಕರ್ಕೊಂಡು ಹೋಗ್ತೀವಿ, ಎಲ್ಲಿಗೆ ಬರಲಿ ಅಂತ ಕೇಳೋದಕ್ಕೆ ಎಲ್ಲಿಗೂ ಕೂಡ ಬರಬೇಕಾಗಿಲ್ಲ, ನಾನೇ ಅಲ್ಲಿಗೆ ಬರ್ತಾ ಇದ್ದೀನಿ, ಯಾಕಂದರೆ ಶರು ನನಗೆ ಸ್ಪೆಷಲ್ ಪಾರ್ಟಿನ ಕೊಡ್ತಿದ್ದಾಳೆ ಅಂತ ಹೇಳಿದಾಗ ಒಂದು ವಿಷಯನ ತಂದು ಸೀಮಾ ದೃಷ್ಟಿಗೆ ಮುಟ್ಟಿಸ್ತಾಳೆ. ಇಲ್ಲಿ ಗೊತ್ತಾಗುತ್ತೆ ಶರು ಯಾಕೆ ಬರ್ತಿಲ್ಲ ಅನ್ನೋದು ದೇವಸ್ಥಾನಕ್ಕೆ. ಇದು ಎಲ್ಲದ್ರ ಜೊತೆಗೆ ಮನೆಯವ್ರು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಡ್ತಿದ್ದೀವಿ ಅಂತ ಹೇಳಿ ಎಲ್ಲರೂ ಕೂಡ ಹೊರಡ್ತಿದ್ದಾರೆ. ನಂತರ ಇಲ್ಲಿ ಶರು ಮತ್ತು ಕರೀಂ ಸೇರಿಕೊಂಡು ಅವರ ಮಾಡಿದಂಥ ಕರ್ಮಕಾಂಡದ ಬಗ್ಗೆ ಮಾತಾಡ್ತಾ ಎಂಜಾಯ್ ಮಾಡ್ತಾ ಪಾರ್ಟಿ ಮಾಡ್ತಿದ್ರೆ ಅಲ್ಲಿಗೆ ದೃಷ್ಟಿ ಎಲ್ಲರನ್ನ ಕೂಡ ಕರ್ಕೊಂಡು ಎಂಟ್ರಿ ಕೊಡ್ತಾಳೆ. ಎಂಟ್ರಿ ಕೊಟ್ಟಿದೆ ಯಾಕೆ ಶರು ಶಾಕ್ ಆಗ್ತಿದ್ಯಾ, ಏನಪ್ಪಾ ಇದು, ದೇವಸ್ಥಾನಕ್ಕೆ ಹೋದವರು ಇಲ್ಲಿ ಹೇಗೆ ಬಂದರು ಅಂತ. ದೇವಸ್ಥಾನಕ್ಕೆ ಹೋಗಿದ್ರೆ ತಾನೆ ನಾವು ಇಲ್ಲಿ ಬರದೇ ಇರೋದಕ್ಕೆ ಕಾರಣ, ಇದೆಲ್ಲ ನಿನ್ನ ಟ್ರ್ಯಾಪ್ ಮಾಡೋದಕ್ಕೆ ಮಾಡಿದಂಥದ್ದು, ನಿನ್ಗೇನು ಎಂತೂ ಎಲ್ಲವೂ ಕೂಡ ನಮಗೆ ಸಾಕ್ಷಿ ಸಮೇತ ಸಿಕ್ಕಿದ ಅಂತ ದೃಷ್ಟಿ ಹೇಳಿ ಶರುವಿನ ಮುಖವಾಡವನ್ನು ಬಯಲಿಗೆ ಎಳೆದು ಆಕೆಯನ್ನ ಜೈಲಿಗೆ ಕಳಿಸ್ತಾರೆ. ಇದೆಲ್ಲದರ ಜೊತೆಗೆ ದತ್ತಾಬಾಯಿ ಇಲ್ಲದೆ ಇರುವುದರಿಂದ ಪಟ್ಟಾಭಿಷೇಕ ನಡೀತಿದೆ. ಹಾಗಿದ್ರೆ ಪಟ್ಟಾಭಿಷೇಕಕ್ಕೆ ಎಂಟ್ರಿ ಕೊಡ್ತಾರ ದತ್ತಾಬಾಯಿ ಅಥವಾ ಇಲ್ಲಿ ಬಜರಂಗಿಗೆ ಪಟ್ಟಾಭಿಷೇಕವನ್ನ ಕಟ್ಟಿ ದೃಷ್ಟಿ ದತ್ತನ ಬರುವಿಕೆಗಾಗಿ ಕಾಯ್ತಾಳ?